ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನ್ ಲಕ್ಷ್ಮಿ ಬಿರಾದಾರ್. ಮಂಡ್ಯದಲ್ಲಿ ನಿಖಿಲ್ ಗೆಲುವು ಪಕ್ಕಾ. ಮಾಧ್ಯಮ ವರದಿಗಾರರು ನನ್ನ ಸ್ನೇಹಿತರು, ನಿಮ್ಮಗಳ ಬಗ್ಗೆ ನನಗೆ ಅಸಮಾಧಾನವಿಲ್ಲ. ಆದ್ರೆ ಮೇಲಿನವರು ಮೋದಿಯನ್ನ ಮರೆತು ಸುಮಲತಾ ಮೇನಿಯಾ ಕ್ರಿಯೇಟ್ ಮಾಡಿದ್ರು. ಚುನಾವಣೆ ಮುಗಿದ ಮೇಲೂ ಮಂಡ್ಯವನ್ನೇ ತೋರಿಸ್ತಾ ಇದ್ದಾರೆ. ಯಾವುದಕ್ಕೆ ಪ್ರಾಮುಖ್ಯತೆ ಕೊಡಬೇಕು ಎಂಬುದು ತಿಳಿದಿರಬೇಕು ಎಂದು ಕುಮಾರಸ್ವಾಮಿ ಮಾಧ್ಯಮದವರ ಮೇಲೆ ಮತ್ತೆ ಅಸಮಾಧಾನ ಹೊರಹಾಕಿದ್ರು. ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಎರಡರಿಂದ ಮೂರು ಲಕ್ಷದಿಂದ ಗೆಲುವು ಸಾಧಿಸುವುದು ಪಕ್ಕಾ ಎಂದು ತಿಳಿಸಿದ್ರು.
ಕನಿಷ್ಠ ಎರಡರಿಂದ ಮೂರು ಲಕ್ಷ ಲೀಡಲ್ಲಿ ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ.
ಈಗ ಕುಮಾರಸ್ವಾಮಿ ಅವರಿಗೆ ಚಿತ್ರರಂಗದ ನಂಟಿದೆ, ಜೊತೆಗೆ ಮೀಡಿಯಾದು ನಂಟಿದೆ, ಆದ್ರೂ
ಗೆಲ್ಲೇ ಗೆಲ್ತಾರೆ. ಹಾಂ,
ಮೀಡಿಯಾದ್ರ ಮೇಲೆ ಯಾಕೆ
ಎರಡೂ.
ದೋಷ ಇಲ್ಲ, ನಿಮ್ಮ ಮೇಲೆ ಆಕ್ರೋಶ ಇಲ್ಲ. ರಿಪೋರ್ಟರ್ಗಳು ನನ್ನ ಸ್ನೇಹಿತರೆ, ಅಲ್ಲಿ ನಿಮ್ಮ ಯಜಮಾನರುಗಳು ಕೂತವರಲ್ಲ ಬೆಂಗಳೂರಲ್ಲಿ, ಅವರ ಮೇಲೆ ನಮಗೆ ಕೋಪ. ಏಕೆಂದರೆ ದೇಶದಲ್ಲಿ ಇಷ್ಟು ಚುನಾವಣೆ ನಡೀತಾ ಇದ್ದಾಗ ಯಾವುದೋ ಒಂದೇ ಕ್ಷೇತ್ರ ಇವತ್ತೂ ಸಹ ನೀವು ಅದನ್ನೇ ತೋರಿಸ್ಕೊಂಡ್ರೆ ಮುಗಿದೋಗಿದೆ. ಆಯ್ತಪ್ಪ, ಟಿ ಆರ್ ಪಿ ಇಲ್ಲಿವರೆಗೆ ತಗೋಬೇಕಾಯ್ತು, ತಗೊಂಡಾಯ್ತು. ಈಗ ಚುನಾವಣೆ ಮುಗಿದ ಮೇಲೆ ಆದರೂ ನರೇಂದ್ರ ಮೋದಿ ತೋರಿಸ್ಬೇಕೋ ಬೇಡವೋ ನೀವು? ಒಬ್ಬ ಕರ್ನಾಟಕ ರಾಜ್ಯದಿಂದ ನಿಮ್ಗೆ ಭಾಳ ಸ್ಪೆಷಲ್ thanks ಹೇಳ್ಬೇಕು ನಿಮ್ಮ ವ್ಯವಸ್ಥಾಪಕ. ಕಳೆದೇ ಹೋದರು ಕರ್ನಾಟಕದೊಳಗೆ ಈಗ ಬಿ ಜೆ ಪಿಯವ್ರಿಗೆ ಪಾಪ ಅದೊಂದು ಬೇರೆ ಹಿಂಸೆ ಈಗ. ಅದರಿಂದ ಇಲ್ಲಿ ಪ್ರಶ್ನೆ ಕೋಪ ಏನಿಲ್ಲ. ಆದರೆ ಒಂದು ನೀವು ಸುದ್ದಿ ಮಾಡಬೇಕಾದ್ರೆ ಎಷ್ಟು ಪ್ರಾಮುಖ್ಯತೆ ಕೊಡಬೇಕು, ಯಾವುದಕ್ಕೆ ಕೊಡಬೇಕು ಅಂತಕ್ಕಂಥದ್ದು ತಿಳ್ಕೊಳ್ಳದೆ ಹೋದರೆ ನಿಮ್ಮ ವ್ಯವಸ್ಥಾಪಕರುಗಳು ನಾನೇನು ಮಾಡಬೇಕು?
ಸರ್ ಮತ್ತೆ
ಸಿದ್ದರಾಮಯ್ಯನವರು ಮತ್ತೆ ಸಿಎಂ ಆಗುವುದರಲ್ಲಿ ತಪ್ಪೇನಿದೆ? ರಾಜಕಾರಣಿಗಳೆಲ್ಲ ಯಾರು ಸನ್ಯಾಸಿಗಳಲ್ಲ. ಜನರಿಗೆ ಒಳ್ಳೆಯದು ಮಾಡುವುದಕ್ಕೆ ಅಧಿಕಾರ ಬೇಕು. ಯಾರ ಹಣೆ ಬರದಲ್ಲಿ ಏನು ಬರೆದಿದೆ ಗೊತ್ತಿಲ್ಲ. ಯಾವಾಗ ಯಾರು ಬೇಕಾದ್ರೂ ಸಿಎಂ ಆಗಬಹುದು ಎಂದ್ರು.
ಸಿದ್ದರಾಮಯ್ಯ ಸಿ ಎಂ ಆಗ್ತೀನಿ ಅಂತ ಹೇಳಿದ್ದಾರೆ.
ಅದು ತಪ್ಪೇನಿದೆ ತಪ್ಪೇನಿದೆ ಯಾ ರಾಜಕಾರಣದಲ್ಲಿ ಯಾರೂ ಸನ್ಯಾಸಿಗಳಲ್ಲ.
ಮುಂದಿನ ಸಿ ಎಂ
ಎಲ್ಲ ರಾಜಕಾರಣ ಮಾಡೋದು ಜನಕ್ಕೆ ಒಳ್ಳೇದು ಮಾಡ್ಲಿಕ್ಕೆ ಒಂದು ಅಧಿಕಾರ ಹಿಡಿಬೇಕು ಅಂತಲೇ ಹೇಳಿ ತಪ್ಪೇನಿದೆ?
ಮೇ ಇಪ್ಪತ್ತ್ಮೂರು ನಂತರ ಆಗುತ್ತೆ ಅದು.
ಯಾವಾಗ ಬೇಕಾದ್ರೂ ಯಾರ ಹಣೆಯಲ್ಲಿ ಏನು ಬರೆದಿರ್ತದೆ ಯಾರಿಗೆ ಗೊತ್ತು? ಯಾರು ಯಾವಾಗ ಏನು ಬೇಕಾದ್ರೂ ಆಗ್ಬೋದು, ನಮ್ಮ ಕೈಲಿರುತ್ತವೆಲ್ಲ.
ಮಂಕುಬೂದಿ ಎರಚುವ ಮೋದಿಗೆ ಜನರು ಪಾಠ ಕಲಿಸ್ತಾರೆ. ಎಂಬಿಪಿ ನಿಜವಾದ ಜಾತ್ಯತೀತ ಪಕ್ಷಗಳನ್ನ ಕರ್ನಾಟಕದಲ್ಲಿ ಬಂದು ನೋಡಬೇಕು. ಬರೀ ಬೂಟಾಟಿಕೆಯ ಮಾತುಗಳನ್ನ ಆಡಿ ಜನರಿಗೆ ಮಂಕುಬೂದಿ ಎರಚುವ ಮೋದಿಗೆ ಈ ಬಾರಿ ಜನರು ತಕ್ಕ ಪಾಠ ಕಲಿಸುತ್ತಾರೆ ಎಂದು ಗೃಹ ಸಚಿವ ಎಂಬಿ ಪಾಟೀಲ್ ತಿಳಿಸಿದ್ರು. ಮುದ್ದೇಬಿಹಾಳ ಪಟ್ಟಣದ ವಿಬಿಸಿ ಹೈಸ್ಕೂಲ್ ಮೈದಾನದಲ್ಲಿ ಆಯೋಜಿಸಿದ್ದ ಕಾಂಗ್ರೆಸ್ ಪಕ್ಷದ ಜೆಡಿಎಸ್ ಮೈತ್ರಿ ಸರ್ಕಾರದ ಅಭ್ಯರ್ಥಿ ಸುನೀತಾ ಚೌಹಾಣ್ ಅವರ ಪ್ರಚಾರಕ್ಕೆ ಆಗಮಿಸಿ ಮಾತನಾಡಿದ ಅವರು, ಮೋದಿಯವರು ರೈತರ ಹೆಸರನ್ನ ಹೇಳಿಕೊಂಡು ಅಧಿಕಾರ ಅನುಭವಿಸಿದ ಮೋದಿ ಜಿಗಜಿಣಗಿ ಏನು ಮಾಡಿದ್ದಾರೆ ಎಂದು ಪ್ರಶ್ನಿಸಿದ್ರು. ಆದ್ದರಿಂದ ಕಾಂಗ್ರೆಸ್ ಪಕ್ಷ ಮತ ನೀಡಿ ಗೆಲುವು ಸಾಧಿಸಲು ಆಶೀರ್ವಾದ ಮಾಡಬೇಕು ಎಂದು ಮನವಿ ಮಾಡಿದ್ರು.
ನಾಡಗೌಡ್ರಿ ಕೇಳ್ರಿ, ಏಳ್ನೂರ ನಲವತ್ತು ಕೋಟಿ ರೂಪಾಯಿದಲ್ಲಿ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿದ್ರಿ ಎಪ್ಪತ್ತು ಸಾವಿರ ಎಕರೆ ನೀರಾವರಿ.
ನಾಗರಬೆಟ್ಟ ಯೋಜನೆ, ಚಡಚಣ ಯೋಜನೆ, ತಿಳುಗುಂದಿ ಎಕ್ಸ್ಟೆನ್ಷನ್ ಮೊದಲು ಮೂಳು ಮಡವಾಡದಾಗ ಇರಲಿಲ್ಲ ಅದು. ನಾಲ್ಕು ಟಿ ಎಂ ಸಿ ಕೊಟ್ಟು ಅದನ್ನ ತುಬ್ಚಿ ಬಬಲೇಶ್ವರ ನಮ್ಮ ತಿಕೋಟ ಮತ್ತು ಸಾವಳಗಿ ಮತಕ್ಷೇತ್ರಕ್ಕೆ ಒಂದು ಲಕ್ಷದ ಮೂವತ್ಮೂರು ಸಾವಿರ ಎಕರೆ ಮುಗಿಲಾಕ ಬಂದದ ಮೂರು ಸಾವಿರದ ಆರ್ನೂರು ಕೋಟಿ ರೂಪಾಯಿ. ಆ ನರೇಂದ್ರ ಮೋದಿ ಅವರು ಮೊದಲ ಅವರು ಗುಜರಾತ್ ಮುಖ್ಯಮಂತ್ರಿದಾಗ ಒಂದು ಫೋಟೋ ನೋಡ್ತಿದ್ದೆ ನಾನು ಎರಡ್ ಸಾವಿರದ ಹದಿನಾಲ್ಕನಾಗ ಗುಜರಾತ್ ಮುಖ್ಯಮಂತ್ರಿದಾಗ ಹೆಂಗ್ ಮಾಡಿದೀನಿ ಪ್ರಧಾನಮಂತ್ರಿ ಆಗೋ ಟೈಮ್ನಾಗ ಒಂದು ಪೈಪ್ ತೋರಿಸ್ತಿದ್ರು. ಆ ಪೈಪ್ನ ನರೇಂದ್ರ ಮೋದಿ ಹಿಂಗೆ ಕೈ ಮಾಡಿದ್ ಮೇಲೆ ನಿಂತಿದ್ರು. ಅಂದ್ರೆ ನಾ ಕೈ ಮಾಡಿದ ಚಟ್ರ ಪೈಪ್ ಅದಂತೇಳಿ. ನಮ್ಮ ತುಬ್ಚಿ ಬಬಲೇಶ್ವರ ಪೈಪ ಒಬ್ಬರು ನರೇಂದ್ರ ಮೋದಿ ಮ್ಯಾಗ ಇನ್ನೊಬ್ಬರು ನರೇಂದ್ರ ಮೋದಿ, ಇಬ್ರು ಹದಿಮೂರು ಫೂಟ್ ಅದ. ಹದಿನಾರೂವರೆ ಸಾವಿರ ಎಚ್ ಪಿ ಮೋಟ್ರುಗಳು, ಏಳು ಮೋಟ್ರುಗಳು ಹದಿಮೂ ಒಂದು ಲಕ್ಷದ ಹದಿನಾರು ಸಾವಿರ ಎಚ್ ಪಿ, ಮೂರು ಸಾವಿರದ ಆರುನೂರು ಕೋಟಿ, ಆರು ಪಾಯಿಂಟ್ ಎಂಟು ಎಂ ಸಿ. ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನನಗೆ ಹೇಳಿದ್ರು, ಈ ಭೂಮಿಗೆ ಒಂದು ಬಕ್ಷಿ ನೀರು ಕೊಡು ಎಂ ಬಿ ಪಾಟೀಲ, ಇದು ಅಮೇರಿಕಾದ ಕ್ಯಾಲಿಫೋರ್ನಿಯನ್ ಮೀರಿಸ್ತದ ಅಂತೇಳಿ. ಆ ಸಿದ್ದೇಶ್ವರ ಸ್ವಾಮೀಜಿ ಸರ್ಟಿಫಿಕೇಟ್ ನಮಗೆ ಸಿಕ್ಕದ. ಬಿಜಾಪುರ ಜಿಲ್ಲೆ ಜನತೆ ನೀವು ಸರ್ಟಿಫಿಕೇಟ್ ಕೊಟ್ಟಿದ್ದೀರಿ. ಈ ಗಿರಾಕಿ ಏನೋ ಹೊಡಿತೀರಿ. ಇವತ್ತು ನಾ ಈಗ ಮುಖ್ಯಮಂತ್ರಿ ಸಹ ಸಮಕ್ಷ ಮಾತಾಡ್ತೀನಿ. ನಾಡಗೌಡ್ರು ನೀವು ಅದ್ರಿ, ಶಿವಾನಂದ ಪಾಟೀಲ್ರಿ, ಬಿ ಜಿ ಪಾಟೀಲ್ರು ನೀರಾವರಿ ಬಗ್ಗೆ ಬಾ ತಿಳ್ಕೊಂಡವ್ರದಾರ. ಇವತ್ತು ಕೃಷ್ಣ ನ್ಯಾಯಾಧಿಕರಣ ತೀರ್ಪು ಅಂದದ. ಮಾಧ್ಯಮ ಸ್ನೇಹಿತರು ನಿಮಗೆ ಹೇಳತ್ತೀನಿ, ಮುದ್ದೆ ಬೆಳೆದಾಗ ಬಂದಿದ್ರೆ ನಾ ಅದ್ರ ಸಲುವಾಗಿ. ಈಗ ನಮಗೆ ಕೃಷ್ಣ ನ್ಯಾಯಾಧಿಕರಣ ಎರಡರಲ್ಲಿ ಆಲಮಟ್ಟಿ ಅಣೆಕಟ್ಟು ಐನೂರ ಹತ್ತೊಂಬತ್ತು ಐನೂರ ಇಪ್ಪತ್ನಾಲ್ಕು ಮಾಡ್ಲಿಕ್ಕೆ ಅವಕಾಶ ಕೊಟ್ಟರು. ಒಂದೂರ ಎಪ್ಪತ್ತೇಳು ಟಿ ಎಂ ಸಿ ನೀರು ಕೊಟ್ಟರು. ಮುಂದೆ ಸ್ಪಷ್ಟೀಕರಣ ನಾಲ್ಕು ಟಿ ಎಂ ಸಿ ಕಡಿಮೆ ಆಯಿತು, ನೂರ ಎಪ್ಪತ್ಮೂರು ಟಿ ಎಂ ಸಿ ಆಯ್ತು. ಅದಾಗ ಮೂವ ನೂರ ಮೂವತ್ತು T M C U K P ಮೂರನೇ ಹಂತ ನಮ್ಮ ಆಲಮಟ್ಟಿಗೆ. ಆದ್ರೆ ಇವತ್ತು ಸಹ ಆಂಧ್ರ ಪ್ರದೇಶದ ಒಂದು ಸ್ಟೇ ಇದೆ ಅಲ್ಲಿ. ಆಲಮಟ್ಟಿ ಅಣೆಕಟ್ಟನ್ನು ಎತ್ತರ ಮಾಡಬಾರ್ದು ಅಂತ ಒಂದು ಸ್ಟೇ ಇದೆ, ನಿರ್ಬಂಧನೆ ಇದೆ. ಅದಕ್ಕಿಂತ ಮಿಗಿಲಾಗಿ ಇವತ್ತೊಂದು ದಿವಸ ಇನ್ನೊಂದಂದ್ರೆ ಕರ್ನಾಟಕ ರಾಜ್ಯ ನಾವು ಎರಡು ನೂರ ಎಪ್ಪತ್ತೆಂಟು ಟಿ ಎಂ ಸಿ ನೀರು ಕೇಳಿದ್ವಿ, ನಮ್ಮ ನೂರ ಐದು ಟಿ ಎಂ ಸಿ ಕಡಿಮೆ ಸಿಕ್ಕದು. ಮತ್ತು ಕೆಲವೊಂದು ಇನ್ನೂ ಅನೇಕ ಪ್ರಮುಖ ಅಂಶಗಳದಾವು. ನಮ್ಮ ನೀರಿನ manner of withdrawal nine A section ಅಂತ ಬರ್ತದೆ. ಇವೆಲ್ಲ ಇದ್ದದಕ್ಕೆ ನಾವು ಅದ್ರ ಮೇಲೆ ಎಸ್ ಎಲ್ ಪಿ ಹಾಕಿದೀವಿ. ನಾವು ಎಸ್ ಎಲ್ ಪಿ ಹಾಕಿದೀವಿ, ಆಂಧ್ರದವ್ರು ಹಾಕಿದ್ರೆ ತೆಲಂಗಾಣ ಹಾಕಿದ್ದಾರೆ. ಆಂಧ್ರ ವಿಭಜನೆ ಆದ್ಮ್ಯಾಗ ಅದೊಂದು ಕೇಸ್ ಆಯ್ತು, ಅದು ಡಿಸ್ಮಿಸ್ ಆಯ್ತು ತೆಲಂಗಾಣ. ನಾವು ಬರೆದಾಡಿದೀವಿ ಅಲ್ಲಿ. ಮತ್ತೆ ಮತ್ತೊಮ್ಮೆ ಪ್ರಾರಂಭ ಮಾಡ್ಕೊಂಡಿದ್ ಬಿದ್ರು. ನಾರಿಮನೆಯವ್ರು ಹೇಳಿದ್ರು, ಮಗ್ಗಲ್ಕಿನ ಮನ್ಯಾಗ ಪಾಲಾಗ್ಯದ ಅಣ್ಣ ತಮ್ಮದಾಗ, ನಿಮ್ಮ ಮನ್ಯಾನ ಪಾಲ ನೀವು ಮಾಡ್ಕೊಡ್ರಿ, ಮಗ್ಗಲ್ಕಿನ ಮನ್ಯಾಗ ಪಾಲ ಕೇಳಿದ್ರೆ ಹೆಂಗಂತೇಳಿ. ಇದೇ ವರ್ಲ್ಡ್ ಸರ್, ಇದೇನ ಸೇಮ್ ಆಗಿ ಅದು ತೆಲಂಗಾಣ ತಿರಸ್ಕಾರ ತಿರಸ್ಕಾರ ಆಯ್ತು ಟ್ರಿಬ್ಯುನಲ್ ಸುಪ್ರೀಂ ಕೋರ್ಟ್ನಲ್ಲಿ. ಈಗ ಆಂಧ್ರದವ್ರು ಸುಮ್ಮ ಡಿಲೇ ಮಾಡ್ಬೇಕಂತ ಅವ್ರು ಹಾಕ್ಯಾರ. ಅದಕ್ಕೆ ನಮ್ಗೆ ಈಡೇರಿಸಿದಂತ ನುಡಿದಂತೆ ನಡೆದ ಸರ್ಕಾರ ಇವತ್ತೊಂದು ಸಹ ಸಿದ್ದರಾಮಯ್ಯ ಅವ್ರ ನೇತೃತ್ವದ ಸರ್ಕಾರ. ಅವಾಗ ನಾವು ಅನ್ನ ಭಾಗ್ಯ ಯೋಜನೆ ಏಳು ಕೆಜಿ ಅಕ್ಕಿ ಕೊಡುವಂತದ್ದು, ಈಗ ನಮ್ಮ ಮುಖ್ಯಮಂತ್ರಿಗಳಂತ ಕುಮಾರಸ್ವಾಮಿ ಸಾಹೇಬರು ಅದನ್ನು ಕೂಡ ಮುಂದುವರಿಸ್ಕೊಂಡು ಹೋಗಿದ್ದಾರೆ. ಕ್ಷೀರಭಾಗ್ಯ ಯೋಜನೆ ನಾವು ಐದು ರೂಪಾಯಿ ಬೆಂಬಲ ಬೆಲೆ ಕೊಟ್ಟು ಹಾಲು ಉತ್ಪಾದಕರೇ, ತಾಯಂದ್ರಿಗೆ, ಸಹೋದರಿಗೆ ಸಹಾಯ ಆಗ್ಬೇಕು ಅಂತ ಹೇಳಿ ಕೊಟ್ಟು ಆ ಹಾಲನ್ನು ತಗೊಂಡು ನಾವು ಮಾರಾಟ ಮಾಡ್ಕೊಳ್ಳಿಲ್ಲ. ಶಾಲಾ ಮಕ್ಕಳಿಗೆ, ಸರ್ಕಾರಿ ಶಾಲೆಯಲ್ಲಿ ಬರುವಂತ ಶಾಲೆ ಮಕ್ಕಳಿಗೆ ವಾರಕ್ಕೆ ಐದು ದಿವಸ ಹಾಲನ್ನು ಕೊಡುವ ಮೂಲಕ ನಮ್ಮ ಮಕ್ಕಳು ಶಕ್ತಿವಂತರಾಗಬೇಕು, ಆರೋಗ್ಯವಂತರಾಗ್ಬೇಕಂತ ಮಾಡಿರುವಂತದ್ದು. ಅಂದು ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಸುಮಾರು ಎರಡು ಲಕ್ಷ ಕೃಷಿ ಹೊಂಡಗಳನ್ನ ಇವತ್ತು ಸಹ ತೆಗೆದಿರುವಂತದ್ದು ದೊಡ್ಡ ದಾಖಲೆ ಅದು. ಕೃಷಿ ಹೊಂಡಗಳು ವಿಶೇಷವಾಗಿ ವಿಜಯಪುರ ಜಿಲ್ಲೆಗೆ ಬಹಳ ಅನುಕೂಲವಾಗಿದ್ದಂಥದ್ದು. ತಾವೆಲ್ಲರೂ ರೈತರ ಸಂಕಷ್ಟದಲ್ಲಿದ್ರಿ, ಅವಾಗ ಸಾಲ ಮನ್ನಾ ಮಾಡಬೇಕು ಅಂತ ಬೇಡಿಕೆ ಇತ್ತು. ಸಹಕಾರಿ ಬ್ಯಾಂಕ್ನಲ್ಲಿ ಸೊಸೈಟಿಗಳಿರುವಂತ ಪ್ರತಿಯೊಬ್ಬ ರೈತರಿಗೆ ಐವತ್ತು ಸಾವಿರ ರೂಪಾಯಿದಂತೆ ಎಂಟು ಸಾವಿರದ ಒಂದು ನೂರ ಅರವತ್ತೆಂಟು ಕೋಟಿ ರೂಪಾಯಿ ರೈತರ ಸಾಲ ಮನ್ನಾ ಮಾಡಿದ್ರು. ನಿಮ್ಮ ಎಲ್ಲರ ಆಶೀರ್ವಾದ ಇವತ್ತು ನನ್ನನ್ನ ಈ ರಾಜ್ಯದ ನೀರಾವರಿ ಸಚಿವರಾಗಿ ಮಾಡಿದ್ರು. ಈ ರಾಜ್ಯದ ನೀರಾವರಿ ಸಚಿವರಾಗಿ ಐದು ವರ್ಷದಲ್ಲಿ ನಾವು ಐವತ್ತು ಸಾವಿರ ಕೋಟಿ ರೂಪಾಯಿಗಳ ಖರ್ಚು ಮಾಡಿದ್ವಿ. ಯಾಕಂದ್ರೆ ಮುದ್ದೆ ಬೆಳೆದಾಗ ಸ್ವಲ್ಪ ನೀರಾವರಿ ಮಾತಾಡೋದು ಬಹಳ ಅವಶ್ಯಕತೆ ಅಂತ ನಾನು ತಿಳ್ಕೊಂಡಿದ್ದೀನಿ, ಹೌದಾ ಇಲ್ಲೋ? ಇವತ್ತು ಐವತ್ತು ಸಾವಿರ ಕೋಟಿ ರೂಪಾಯಿ ನಾವು ಇಡೀ ರಾಜ್ಯಕ್ಕೆ ನ್ಯಾಯವನ್ನು ಒದಗಿಸಿದ್ವಿ. ನಮ್ಮ ವಿಜಯಪುರ ಜಿಲ್ಲೆ ಬರದ ಜಿಲ್ಲೆ, ಹಿಂದುಳಿದ ಜಿಲ್ಲೆ ಹಣೆಪಟ್ಟು ಕಟ್ಕೊಂಡಿರುವಂತದ್ದು. ಆಲ್ಮಟ್ಟಿ ಅಣೆಕಟ್ಟಾಯ್ತು ನಮಗೆ. ಆದ್ರೆ ಕೃಷ್ಣಾ ನ್ಯಾಯಾಧಿಕರಣ ಒಂದರಲ್ಲಿ ಆಲ್ಮಟ್ಟಿ ಡ್ಯಾಮ್ನಲ್ಲಿ ಸುಮಾರು ಎರಡೂವರೆ ಲಕ್ಷ ಎಕರೆ ಭೂಮಿ ಕಳ್ಕೊಂಡ್ವಿ. ಆದ್ರೆ ನಮ್ ನೀರಾವಾಗಿದ್ದು ನೀರಾವರಿ ಆಗಿದ್ದು ಕೇವಲ ಮೂವತ್ತು ಸಾವಿರ ಹೆಕ್ಟೇರ್, ಅಂದ್ರೆ ಎಪ್ಪತ್ತೈದು ಸಾವಿರ ಎಕರೆ ಕೃಷ್ಣಾ ನ್ಯಾಯಾಧಿಕರಣ ಒಂದರಲ್ಲಿ. ಡ್ಯಾಮ್ ಎಷ್ಟಾಯ್ತು, ಎಷ್ಟು ಮುಳುಗಡೆ ಆಯ್ತು, ಅಷ್ಟು ಅದರ ಒಂದು ಮೂರು ಪಟ್ಟು, ಒಂದು ನಾಲ್ಕು ಅಂಶನೂ ತುತ್ತು ನೀರಾವರಿ ಆಗ್ಲಿಲ್ಲ. ಎರಡ್ ಸಾವಿರ ಹತ್ತರ ಏನ್ ಕೃಷ್ಣಾ ನ್ಯಾಯಾಧಿಕರಣ ಎರಡು ತೀರ್ಪು ಬಂತು, ಬ್ರಿಜೇಶ್ ಕುಮಾರ್ ತೀರ್ಪು. ಮೊದಲೇದು ಬಚಾವತ್ತು, ಎರಡನೇ ಬ್ರಿಜೇಶ್ ಕುಮಾರ್. ಆ ಎರಡನೇ ತೀರ್ಪು ಬಂದ್ಮೇಲೆ ಇವತ್ತು ದಿವಸ ನಮ್ಮ ಬಿಜಾಪುರ ಜಿಲ್ಲೆಗೆ ನ್ಯಾಯ ಸಿಕ್ಕಿರುವಂತದ್ದು. ಸುಮಾರು ಎಂಬತ್ತಾರು ಟಿ ಎಂ ಸಿ, ಮುಳವಾಡಿಗೆ ಐವತ್ತೈದು ಟಿ ಎಂ ಸಿ, ಚಿಮ್ಮಲ್ಗಿಗೆ ಬುತ್ತಿ ಬಸವಣ್ಣ ಎಲ್ಲ ಕೂಡ್ಕೊಂಡು ಎಂಬತ್ತಾರು ಟಿ ಎಂ ಸಿ. ಮತ್ತು ನಾನು ಜಲಸಂಪನ್ಮೂಲ ಸಚಿವನಾದ್ಮೇಲೆ ನೀರಾವರಿಯ ಇರಿಗೇಷನ್ ಇಂಟರ್ನ್ಶಿಪ್ ಬದಲಾವಣೆ ಮಾಡಿ ಇವತ್ತು ಉಬ್ಚಿ ಬಬಲೇಶ್ವರ್ಗೆ ಸುಮಾರು ಆರು ಪಾಯಿಂಟ್ ಎಂಟು ಟಿ ಎಂ ಸಿ, ಇಲ್ಲಿ ಪೀರಾಪುರ್ ಬೂದಿಯಾಳಿಗೆ ಮೂರು ಪಾಯಿಂಟ್ ಎಂಟು ಟಿ ಎಂ ಸಿ, ನಾಗರಬೆಟ್ಟ ಮುದ್ದೇಬಿಹಾಳಕ್ಕೆ ಸುಮಾರು ಒಂದೂವರೆ ಟಿ ಎಂ ಸಿ, ಚಡ್ಚನ್ಗೆ ಸುಮಾರು ಒಂದೂವರೆ ಟಿ ಎಂ ಸಿ, ಹೀಗೆ ಸುಮಾರು ಬಿಜಾಪುರ ಜಿಲ್ಲೆಗೆ ಒಂದು ನೂರು ಟಿ ಎಂ ಸಿ ಇವತ್ತೊಂದು ದಿವಸ ನೀರಿನ ಇವತ್ತೊಂದು ದಿವಸ ಲಭ್ಯತೆ ಆಗ್ತಾ ಇದೆ. ಸುಮಾರು ಹದಿನೈದು ಲಕ್ಷ ಎಕರೆಗೆ ನಾವು ಭದ್ರವಾದಂತಹ ಬುನಾದಿಯನ್ನು ಹಾಕಿದ್ದೀವಿ. ಹದಿನೈದು ಲಕ್ಷ ಎಕರೆಗೆ. ಹಿಂದಿನ ಬಿಜೆಪಿ ಸರ್ಕಾರ ಇದ್ದಾಗ ಅದಕ್ಕಿಂತ ಮುಂಚಿತವಾಗಿ ಬಾಳ್ ಬಾಳ್ ಮಾತಾಡ್ತಾರೆ. ಈಗ ಒಂದು ಗಿರಾಕಿ ಬೇರೆ ಅಲ್ಲಿ ಹೋಗ್ಯದ.
ಬಾಳ್ ಬಾಳ್ ಮಾತಾಡ್ತಾರ. ಅವ್ರು ಐದು ವರ್ಷದಲ್ಲಿ BIJAPUR ಜಿಲ್ಲೆಗೆ ನೀರಾವರಿ ಖರ್ಚು ಮಾಡಿದಷ್ಟು ನಾಲ್ಕುನೂರ ಐವತ್ತು ಕೋಟಿ ಬಿ ಜಿ ಪಾಟೀಲ್ರ. ಇವತ್ತು ನಾನು ನೀರಾವರಿ ಸಚಿವನಾಗಿ ಹದಿನೈದು ಸಾವಿರ ಕೋಟಿ ರೂಪಾಯಿ ಇವತ್ತು ಸಹ ಈ ನಮ್ಮ ಜಿಲ್ಲೆ ಯೋಜನೆಗಳಿಗೆ ನಾವು ಹಣವನ್ನು ಕೊಟ್ಟಿದ್ದೀವಿ. ಈಗಾಗಲೇ ಸುಮಾರು ಎಂಟು ಸಾವಿರ ಕೋಟಿ ಒಂಬತ್ತು ಸಾವಿರ ಕೋಟಿ ನಾವು ಖರ್ಚು ಮಾಡಿದ್ದೀವಿ. ಇವತ್ತು ಮುಳವಾಡ್ನಲ್ಲಿ ಶಿವಾನಂದ ಪಾಟೀಲ್ ಇಲ್ಲೇ ಇದ್ದಾರೆ, ಅವರ ಮತಕ್ಷೇತ್ರದಲ್ಲಿ ಬರ್ತದೆ ಎಲ್ಲ ಜಾಕ್ವೆಲ್ಸು. ಬಳೂತಿ ಮೊದಲಾಗಿತ್ತು, ಇವತ್ತು ಹನುಮಾಪುರ ಜಾಕ್ವೆಲ್ ಅನ್ನು ಮುಗಿಸಿದ್ವಿ, ಮಸೂದಿ ಜಾಕ್ವೆಲ್ ಅನ್ನು ಮುಗಿಸಿದ್ವಿ. ಮುಳವಾಡದಲ್ಲಿ BIJAPUR ಮೇನ್ ಕೆನಲ್ ಸುಮಾರು ಎರಡ್ನೂರ ಇಪ್ಪತ್ತು ಕಿಲೋಮೀಟರ್ನಲ್ಲಿ ನೂರ ಅರವತ್ತು ಕಿಲೋಮೀಟರ್ ಮಾಡಿದೀವಿ. ಹೊಸಲ ಪ್ರಾಯೋಗಿಕವಾಗಿ ನೀರು ಹರಿಸಿ ಕುಮಟಗಿ, ಮದಬಾವಿ, ದೇವರಪುರ್ಗಿ ಅನೇಕ ಕೆರೆಗಳನ್ನು ಇವತ್ತು ನೀರನ್ನು ಕೂಡ ಕೊಟ್ಟಿವಿ. ಪಡೇಕ್ನೂರು ಬಂದಿದ್ದೇನೆ, ಭಾಳ ದೊಡ್ಡ ಕೆರೆ ಇದು. ನಿಮ್ಮ ಬಿ ಎಸ್ ಪಾಟೀಲ್ ಜಡ್ಜ್ ಸಾಹೇಬ್ರ ಇದ್ರಲ್ಲ ಅವ್ರ ಊರು. ನಾವು ನಾಡುಗೌಡ್ರೆಲ್ಲ ಹೋಗಿದ್ವಿ, ನಮ್ಮ ಸೋಮನ್ಗೌಡ ಇದ್ದಾನೆ ಇಲ್ಲಿ. ಅದೇ ರೀತಿ ಈ ಗಿರಾಕಿ ಏನದಲ್ಲ ಅಲ್ಲಿ ಹೋಗಿದಲ್ಲ ಈಗ. ಮೊದಲು ಕುಮಾರಸ್ವಾಮಿ ಸಾಹೇಬರಿಗೆ ಬೆಳ್ಳಿ ಕುರ್ಚಿ ಕೊಟ್ಟಿದ್ ಗಿರಾಕಿ, ನೆನಪಾರಿದಾರೆ ಕಾಣ್ತದೆ ಸಾಹೇಬ್ರು. ಬೆಳ್ಳಿ ಕುರ್ ನಾನು ಇದ್ದೆ ಆ ಫಂಕ್ಷನ್ದಾಗ. ಬೆಳ್ಳಿ ಕುರ್ಚಿ ಕೊಟ್ಟು ಕುಮಾರಸ್ವಾಮಿ ಅವ್ರ ಸಾಹೇಬರಿಗೆ ಮುದ್ದೇಬಿಹಾಳ ಟಿಕೆಟ್ ಕೇಳಿದ್ರು. ಮುಂದೆ ಏಕಾಏಕಿ ರಿವರ್ಸ್ ಹೊಡೆದ ಕಾಂಗ್ರೆಸ್ನಿಂದ ಹೋಗಿ ನಮ್ಮ ಮಾರ್ಕೆಟ್ ಅಳವಾರಿಗೆ, ರಾಜೇಶ್ ಪಾಂಡ್ರವ್ರಿಗೆ ಅವ್ರಿಗೆ ಹಿಡ್ಕೊಂಡ ಇವತ್ತು ದೇವರಪ್ಪರಿಗೆ ಟಿಕೆಟ್ ತಗೊಂಡ್ರು. ಅಲ್ಲಿ ಯಾರಾದ್ರೂ ಶಾಸ್ತ್ರ ಬಿ ಎಸ್ ಪಾಟೀಲ್ ಸಾಹೇಬ್ರಾದ್ರು ಇವ್ರಕ್ಕಿಂತ ಹೆಚ್ಚಿಗೆ ಲೀಡ್ ಯಾರು ಬರ್ತಿದ್ರು, ಇವರು ಬಂದ್ರ ಮತಕ್ಷೇತ್ರ ಹಂಗದು. ಎರಡನೇ ಬಾರಿ ಈ ಬಿಜೆಪಿ ಕೆಜೆಪಿ ಮಧ್ಯ ಡಿವಿಷನ್ ಆಯ್ತು, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೆನಿಫಿಟ್ ಆಯ್ತು, ನಮಗ ಅನುಕೂಲ ಆಯ್ತು, ಆ ಒಡಕ್ನಾಗ ಬಂದ. ಮೂರನೇ ಬಾರಿ ಮತ್ತೆ ಕುಮಾರಸ್ವಾಮಿ ಸಾಹೇಬ್ರ ಕಡೆ ಹೋದ್ರು. ಇವರು ಕುಮಾರಸ್ವಾಮಿ ಸಾಹೇಬರು ಸ್ವಲ್ಪ ಎನ್ಕರೇಜ್ಮೆಂಟ್ ಮಾಡಿದ್ರು, ಎಲ್ಲ ಫಾಯ್ದೆ ತಗೊಂಡ್ರು. ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಕಾಂಗ್ರೆಸ್ ಮೇ ಶಾಸಕರು ಜೆ ಡಿ ಎಸ್ ಕ್ಯಾನ್ವಾಸ್ ಮಾಡಕ್ ಹೋದ್ರು. ಕೋರ್ವಾರದಾಗ ಸ್ವಲ್ಪ ಎಲ್ಲ ತಕ್ಕ ಪಾಠ ಕಂಡು ಓಡಿಸಿದ್ರು. ಗೊತ್ತಾಯ್ತಲ್ಲ ನಿಮ್ಗೆ ಹೆಂಗೆ ಹೆಂಗ್ ಮಾಡಿದ್ರಂತ ವಿಡಿಯೋ. ಮುಂದೆ ಮತ್ತೆ ಕುಮಾರಸ್ವಾಮಿ ಅವ್ರಿಗೂ ಕೈ ಕೊಟ್ರು. ಈಗ ಕೋಟ ದಡಕ್ನಲ್ಲಿ ಹೋಗಿ ಬಿಜೆಪಿ ಸೇರ್ಕೊಂಡಾರ. ಅದು ಮಂಗ್ಯಾಗ ಶೆರೆ ಕುಡ್ಸಿದಾಗ ಹೆಂಗ್ ಮಾಡ್ತದಲ್ಲ, ಮಂಗನಿಗೆ ಶೆರೆ ಕುಡ್ಸಿದಾಗ ಹೆಂಗ ಆಗ್ತದ, ಹಂಗ ಇವತ್ತೊಂದು ದಿವಸ ಗಿರಾಕಿ ಮಾತಾಡ್ತದ. ಇವತ್ತು ಹೇಳ್ತಾ ಇವತ್ತು ದಿವಸ ಇಲ್ಲಿ ಬೇಡ, ನಾನು ಅಭಿವೃದ್ಧಿ ಬಗ್ಗೆ ಮಾತಾಡ್ತೇನೆ, ಬಿಟ್ಬಿಡಿ ಅವ್ರಿಗೆ. ಯಾಕಂದ್ರೆ ಇಲ್ಲಿ ಮುಳುವ ಇಲ್ಲೇ ಬಂದು ಮಾತಾಡ್ಬೇಕಂತಿತ್ತು ನನಗೆ. ಏ ಇರ್ಲಿ, ಆಮೇಲೆ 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 ಏ ಮೊದಲು ನೀರಾವರಿ ಇದು, ಏ ಇಲ್ಲ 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 ಹಂಗೆ ಮಾಡಬೇಡ, ಕಡಿ ಕಡಿ ಕೇಳ್ತೀನಿ, ಕಡಿ ಕಡಿ. ಇವತ್ತು ನಮ್ಮ ಚಿಮ್ಮಲ್ಗಿ ಕೆನಾಲ್ದಾಗ, ಮುಳುವಾಡ್ನಾಗ ಮಲ್ಗಾನ್ ವೆಸ್ಟ್ ಕೆನಾಲು, ಆಮೇಲೆ Managuli branch canal, Babaleshwar branch canal, Sankanal, Tidugundi, Dindwara, Takkalki, Tidugundi aqueduct ಸುಮಾರು ಹದಿನೈದು ಕಿಲೋಮೀಟರ್, ಏಷ್ಯಾ ದೊಡ್ಡದೇ ಅಕ್ವಾಡಕ್ಟ್ ಅದು. ಇಲ್ಲಿ ಮೊನ್ನೆ ಹೇಳ್ತಾ ಇದ್ರು, ಹದಿನೈದನೇ ತಾರೀಕಿಗೆ ಮೀಟಿಂಗ್ ಅದ, ಚಿಮ್ಮಲ್ಗಿ ಕೆನಾಲ್ದಾಗ ನೀರು ಬರ್ತಾವು ಎಲ್ಲ ಕೆರೆಗಳಿಗೆ ಅಂತೇಳಿ. ಆ ಚಿಮ್ಮಲ್ಗಿ ಕೆನಾಲ್ದಾಗ ನಾಡಗೋಡ್ ಸಾಹೇಬ್ರ ನೂರ ನಲ್ವತ್ತು ಕಿಲೋಮೀಟರ್ನಾಗ ಮೊದಲು ಎಷ್ಟಾಗಿತ್ತು? ಐವತ್ತು ಕಿಲೋಮೀಟರ್, ಮೂವತ್ತೈದು ನಲ್ವತ್ತು ಕಿಲೋಮೀಟರ್ ಆಗಿತ್ತು. ಸುಮಾರು ನೂರು ಕಿಲೋಮೀಟರ್ ಇವತ್ತು ಸಹ ನಮ್ಮ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಎಂ ಬಿ ಪಾಟೀಲ್ ನೀರಾವರಿ ಸಚಿವರಾಗಿ ನಾವು ಶಿವಾನಂದ ಪಾಟೀಲ್ ನಾಡಗೌಡರು ಮಾಡಿದೆವು. ಅದೇ ಕೆನಲ್ದಾಗ ಇವತ್ತು ಹದಿನೈದು ಹದಿನೈದು ಕೆರೆಗೆ ನೀರು ಬರ್ತಾವ. ಮತ್ತೆ ನಮಗೆ ಟೀಕೆ ಮಾಡ್ತಾರೆ, ನಿಮ್ಮ ಕೆರೆಗೆ ನೀರು ಕೊಟ್ಟಿನಿ ನನಗೆ ಟೀಕೆ ಮಾಡ್ತಾರೆ. ಮತ್ತು ಅದರಲ್ಲೇ ನಾಲ್ಕು ಟನ್ ಬ್ರಾಂಚ್ ಕೆನಾಲ್ ಸುಮಾರು ತೊಂಬತ್ತು ಕಿಲೋಮೀಟರು, ಕೋಡ್ವಾರ ಬ್ರಾಂಚ್ ಕೆನಾಲ್ ಸುಮಾರು ನಲ್ವತ್ತು ಕಿಲೋಮೀಟರು, ಪಡೇಕ್ನೂರ್ ಕೆರೆ, ಹೊಕ್ರಾಣಿ ಕೆರೆ, ಇಂಗಳಗಿ ಕೆರೆ, ಗೆದ್ದಲ್ಮರಿ ಕೆರೆ ಇದೆಲ್ಲ ಮಾಡಿದ್ವು ಸುಮಾರು ಹದಿನೈದು ಕೆರೆ. ಅಷ್ಟೇ ಯಾಕೆ ನಮ್ಮ ನಾಡಗೌಡರು ನನಗಳು ಬಂದು ಜಗಳ ತೆಗೆದ್ರು. ನಮ್ಮ Almatti left left bank canal ಏನಿದೆ ಇದನ್ನು ರೀಮಾಡೆಲಿಂಗ್ ಮಾಡಬೇಕು, ಏರ್ ಎಮ್ನಲ್ಲಿ ತಗೋಬೇಕು ಅಂತೇಳಿ ನೂರ ಮೂವತ್ತು ಕೋಟಿ ರೂಪಾಯಿ ಎಲ್ ಬಿ ಸಿಗೆ ನಾವು ನೂರ ಮೂವತ್ತು ಕೋಟಿ ಕೊಟ್ಟಿದ್ದೀವಿ. ನಾಗರ ಬೆಟ್ಟ ಯೋಜನೆ ನೂರ ನಲ್ವತ್ತು ಕೆಲಸ ಪ್ರಾರಂಭ ಆಗೈತೆ. ನೂರ ನಲ್ವತ್ತು ಕೋಟಿಯಲ್ಲಿ ಇಪ್ಪತ್ತೆಂಟು ಕೋಟಿ ರೂಪಾಯಿಯನ್ನು ಖರ್ಚಾಗಿದೆ. ನಿನ್ನೆ ತನಕ ನೋಡ್ತಾ ಇದ್ದೆ ನಾನು. ಬರೀ ಮಾತು ಹೇಳುದಲ್ಲ, ನುಡಿದಂತೆ ನಡೆದಿದ್ದೀವಿ ನಾವು. ಪೀರಾಪುರ್ ಬೂದಿಯಾಳ್ ದೇವ್ರಿಪ್ರಿಗಿದ್ದಾಗ ಎತ್ತಿನ ಬಂಡಿ ಸ್ಟ್ರೈಕ ಅದು ಇದು ಎಲ್ಲ ಎಲ್ಲ ಡ್ರಾಮಾ ನಡೀತಿತ್ತು, ಡ್ರಾಮಾ ನಡೀತಿತ್ತು. ಆ ದೇವರಿಬ್ಬರಿಗೆ ಇವ್ರು ಹೇಳಿದ್ರು, ಹೆಂಗ ಆರಿಸಿ ಬಂದ್ರು ನಮ್ಮ ಕುಮಾರಸ್ವಾಮಿ ಸಾಹೇಬ್ರಿಗೆ ಗೊತ್ತಿಲ್ಲ, ಸ್ವಲ್ಪ ಹೇಳ್ಬೇಕಾಗ್ತದ. ಈ ದೇವರಿಬ್ಬರಿಗೆ ಮತಕ್ಷೇತ್ರದಾಗ ನಾನು ಗಾರ್ಮೆಂಟ್ ಫ್ಯಾಕ್ಟ್ರಿ ಮಾಡ್ತೀನಿ, ಹತ್ತು ಸಾವಿರ ಮಂದಿ ಯುವಕರಿಗೆ ನೌಕರಿ ಕೊಡ್ತೀನಿ ಅಂತ ಹೇಳಿದ್ರು. ಆ ಗಾರ್ಮೆಂಟ್ ಫ್ಯಾಕ್ಟ್ರಿ ನಮಗೆಲ್ಲ ಕಾಣಿಸೋಲಾಗ್ಯದ, ದುರ್ಬೀನ್ ಹಚ್ಚಿ ನೋಡ್ಬೇಕಾಗ್ಯದ. ಇನ್ನೊಂದು ಹೇಳಿದ್ರು, ಏ ನಿಮ್ಮ ರೈತರೆಲ್ಲ ನಿಮ್ಮ ಉತ್ತಾರೆಗಳು ತೊಗೊಂಬರ್ರಿ, ನಿಮ್ಮ ಸಾಲ ನಾನು ಸೊಸೈಟಿನ ಸಾಲ ನಾ ತುಂಬ್ತೀನಿ ಅಂತ. ಇವ್ರ ಮನ್ಯಾಗ ಒಂದು ಕೋಲಿ ತುಂಬ ಸೊಸೈಟಿ ಸಾಲ ಇದು ಬಿದ್ದಿದ್ದು, ಇದು ಬಿದ್ದಿದ್ದು ಏನು ಉತ್ತಾರಿ, ಆ ಸೂರ್ಯಪಾನ್ ಪರಿಹಾರ ಹಾ ಕೊಡ್ತೀನಿ ಸೊಸೈಟಿ ಎಲ್ಲ ಪಾಪ ಒಂದು ಕೋಲಿ ತುಂಬ ಉತ್ತಾರಿಗಳು. ವಕೀಲರಿಗೆ ಗೊತ್ತ ನೋಡ್ರಿ ನಮ್ಮಲ್ಲಿ ಕೋರಿಗಳ ಹ್ಮ್ ಎಲ್ಲ ಗೊತ್ತಾಯ್ತಲ್ಲ ನಿಮ್ಗೆ. ಮತ್ತೆ ಎಮ್ ಎಲ್ ಎ ಮಾಡಿರಿ ನೀವು. ಈ ನಾಡಗಾಡ್ ನಾಡಗೌಡ್ರು ಸ್ವಲ್ಪ ಸಂಭಾಯ್ತು ಮನುಷ್ಯ, ಹಿಂಗಾಗ್ಯದ. ಸ್ವಲ್ಪ ಬಿರ್ಸಾದ್ರ ನಮ್ಮಂಗೆ ಬಿರ್ಸಾದ್ರ ಬರೋಬ್ಬರ ಆಕೈತಿ, ಹೌದಾ ಇಲ್ಲೋ?
ಸ್ವಲ್ಪ ಸಜ್ಜನ ಮನುಷ್ಯ, ಸರಳ ಮನುಷ್ಯ, ಇವಕ್ಕೆಲ್ಲ ನಡೆಯಂಗಿಲ್ಲ ಈಗ ರಾಜಕಾರಣದಾಗ. ಈಗೆಲ್ಲ ಬ ಎಲ್ಲ ಸಜ್ಜ ಸಜ್ಜ ನಾವು ಸಜ್ಜನ ಅದೀವಿ, ಬೇಕಾದಾಗ ಹಂಗೂ ಹಾಕಿವಿ ನಾವು, ಎರಡು ಹೊಡಿತೀವಿ ನಾವು ಗಾಡಿ. ಹಿಂಗೆ ಬೇಕಾದ ಹಿಂಗ, ಹಿಂಗ ಬೇಕಾದ ಹಿಂಗ, ಚಲೋ ಮಂದಿ ಕೂಡ ಚಲೋ ಹಂಗ. ರೈತರ ಬಗ್ಗೆ ಬಹಳಷ್ಟು ಕಾಳಜಿಯನ್ನ ಹೊಂದಿ ರೈತರ ಸಮಸ್ಯೆಗಳು ಸ್ಪಂದಿಸಬೇಕು, ಅವರಿಲ್ಲರುವಂತ ಹೊರೆ, ಸಾಲದ ಹೊರೆಯನ್ನ ತೆಗೆದು ಹಾಕಬೇಕು ಅಂತೇಳಿ ಇವತ್ತು ನಲವತ್ತೆರಡು ಸಾವಿರ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಲಿಕ್ಕೆ ಇವತ್ತೊಂದು ಸಹ ಎರಡು ಲಕ್ಷ ರಾಷ್ಟ್ರೀಕೃತ ಬ್ಯಾಂಕು, ಸಹಕಾರಿ ಬ್ಯಾಂಕ್ನಲ್ಲಿ ತಗೊಂಡ ನಿರ್ಣಯ ತಗೊಂಡಂತ ಜನಪ್ರಿಯ ಮುಖ್ಯಮಂತ್ರಿಗಳು, ನಮ್ಮ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು ಸಾಹೇಬ್ರೆ, ತಮ್ಮನ್ನು ಉದ್ದೇಶಿಸಿ ಮಾತನಾಡಿದಂತ ಕರ್ನಾಟಕ ರಾಜ್ಯದ ಆರೋಗ್ಯ ಸಚಿವರು, ಸಹಕಾರಿ ರಂಗದಲ್ಲಿ ತಮ್ಮದೇ ಆದಂತ ಒಂದು ಕೊಡುಗೆಯನ್ನು ಕೊಟ್ಟಿದಂತ ಸ್ನೇಹಿತರಾದಂತ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ರೇ, ಮುದ್ದೇಬಿಹಾಳದ ಮಾಜಿ ಶಾಸಕರು, ಮಾಜಿ ಸಚಿವರು, ಕಾಂಗ್ರೆಸ್ ಪಕ್ಷದ ಓರ್ವ ಹಿರಿಯ ನಾಯಕರು ಆದಂತ ಓರ್ವ ಅತ್ಯಂತ ಸರಳ ಸಜ್ಜನಿಕೆಯ ವ್ಯಕ್ತಿಗಳಾದಂಥ ಸನ್ಮಾನ್ಯ ಆತ್ಮೀಯ ಮಿತ್ರ ಅಂತ ಶ್ರೀ ಸಿ ಎಸ್ ನಾಡಗೌಡ್ರೆ, ನಾಗಠಾಣ ಶಾಸಕರಾದಂಥ, ಅದಕ್ಕೆ ಜಾಸ್ತಿ ಮಾತಾಡೋದಿಲ್ಲ, ಮುಖ್ಯಮಂತ್ರಿಗಳಿದ್ದಾರೆ. ಇವತ್ತು ನೀರಾವರಿಗೆ ಹೇಳಿದ್ನಲ್ಲ, ಹಿಂದಿನ ಬಿಜೆಪಿ ಸರ್ಕಾರ ನಾಲ್ಕುನೂರ ಐವತ್ತು ಕೋಟಿ ಖರ್ಚು ಮಾಡಿದ್ರು, ನಾವು ಸುಮಾರು ಎಂಟು ಒಂಬತ್ತು ಸಾವಿರ ಕೋಟಿ ಖರ್ಚು ಮಾಡಿದೀವಿ, ಹದಿನೈದು ಸಾವಿರ ಕೋಟಿ ರೂಪಾಯಿ ಅಪ್ರೂವ್ ಮಾಡಿದೀವಿ. ಬಹುಶಃ ಸುಮಾರು ನನಗನ್ಸು ಮಟ್ಟಿಗೆ ಐದಾರು ನೂರು ಕಿಲೋಮೀಟರ್ ಕೆನಾಲ್ಗಳನ್ನ, ಡಿಸ್ಟ್ರಿಬ್ಗಳನ್ನ ಇವತ್ತು ಮಾಡಿದ್ದು ನಮ್ಮ ಸರ್ಕಾರ. ಕೆರೆ ತುಂಬಿಸಾಕತ್ತಿದ್ದೀವಿ. ಇವತ್ತು ಗುತ್ತಿ ಬಸವಣ್ಣ ದೇವೇಗೌಡ ಸಾಹೇಬ್ರ ಕೊಡುಗೆ ಇದ್ರೆ ಚಿಮ್ಮಲಗಿ ಮತ್ತು ಮುಳವಾಡಿನಲ್ಲಿ ನಾವು ಶಿವಾನಂದ ಪಾಟೀಲ್ರು, ನಾವು ನಾಡಗೌಡರೆಲ್ಲ ನಾವು ಮಾಡಿದ್ವಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ. ಈಗ ಒಮ್ಮೆ ಇವಂಗ ಜ್ಞಾನೋದಯ ಆಗ್ಯದ. ಅದಕ್ಕೆ ಮುದ್ದೇಬಿಹಾಳದವ್ರಿಗೆ ಹೇಳ್ತೀನಿ, ದಯವಿಟ್ಟು ಸ್ವಲ್ಪ ಚಲೋ ಮಂದಿನ ಸ್ವಲ್ಪ ಇದು ಮಾಡೋದು ಬರ್ರಿ. ಹಿಂಗ ಇಟ್ಟು ಮತ್ತೆ ಇವ್ರು ಅಭಿವೃದ್ಧಿ ಮಾಡಿದ್ರಂದ್ರ ದೇವ್ರಿಬ್ಬರಿಗೆ ಬಿಟ್ಟು ಮುದ್ದೆ ಬಳಕೆ ಯಾಕೆ ಬರ್ತಿದ್ರಪ್ಪ? ದೇವ್ರಿಬ್ಬರಿಗೆ ಯಾಕೆ ನಿಮ್ಮ ಫ್ಯಾಕ್ಟ್ರಿಯಾಗ ಹತ್ತು ಸಾವಿರ ಮಂದಿ ನೌಕರಿ ಕೊಟ್ಟಿದ್ರಿ? ಅದ್ಯಾವ್ದೋ ಯಾವ್ದ್ರಿ ಅದು ನೋಡಿದ್ರಲ್ಲ ಉದಾರಿ ಹಾ, ಎಲ್ಲ ಕೋರಿ ಹುಳ ಅದು ಇದು ಸುಡುಗಾಡ ಹಿಂಗೆ ಗೋಳ ಹೊಡ್ಕೋತ ಹೋಗುದದು. ಮತ್ತೆ ನಾನು ಸಮಾಜ ಸೇವಕ್ಕೆ ಮಾಡ್ತಾ ಬಂದೀನಿ. ಮೊದಲು ಪುಸ್ತಕ ಹಚ್ಚೋದನ್ನ ಚಾಲೂ ಮಾಡಿ ಇಲ್ಲಿ ಬರ್ತದ. ಪುಸ್ತಕ ಹಂಚಿದಂಗೆ ಮಾಡಿದಾರೆ ಅವ್ರು. ಅದಕ್ಕೆ ಬೇಡ, ಅದನ್ನು ವಿಷಯ ಇರಲಿ, ಅದು ಆ ವಿಚಾರ ಅಲ್ಲ, ಆ ಬಗ್ಗೆ ಇನ್ನೊಂದ್ಸಲ ಬರ್ತೀನಿ ಇಲ್ಲಿ ಸ್ಪೆಷಲ್ ಆಗಿ ಸ್ಪೆಷಲ್ ಆಗಿ ಬರ್ತೀನಿ. ಈಗ ನರೇಂದ್ರ ಮೋದಿ ಮೋಡಿ ಓಟ್ ಹಾಕ್ರೆ ನಮ್ಮ ಜಿಗಜಿಣಗಿ ಸಾಹೇಬ್ ಹೇಳ್ತಾರೆ. ಏನು ಮಾಡಿದಾರೆ ನರೇಂದ್ರ ಮೋದಿ ಅವರು? ಹದಿನೈದು ಲಕ್ಷ ರೂಪಾಯಿ ನಿಮ್ಮ ಅಕೌಂಟಿಗೆ ಬತ್ತಾ? ವರ್ಷ ಎರಡು ಕೋಟಿ ನೌಕರಿ ಅಂದ್ರೆ ಐದು ವರ್ಷನಾಗ ಹತ್ತು ಕೋಟಿ ನೌಕರಿ ನಿಮ್ಗೆ ಬತ್ತಾ? ರೈತರು ನೂರ ಐವತ್ತು ಪರ್ಸೆಂಟ್ ಬೆಂಬಲ ಬೆಲೆ ಕೊಡ್ತೀವಿ ಅಂದ್ರೆ ನಿಮ್ಗೆ ಬಂತ? ರೈತರು ಸಾಲ ಮನ್ನಾ ಮಾಡಿದ್ರ? ಏನು ಮಾಡಲಿಲ್ಲ. ಅಚ್ಚೇ ದಿನ್ ಅಚ್ಚೇ ದಿನ ಯುವಕರಿಗೂ ಬಂದಿಲ್ಲ, ರೈತರಿಗೂ ಬಂದಿಲ್ಲ, ನೋಟ್ ಬ್ಯಾನ್ ಮಾಡಿಮ್ಯಾಗ ಆ ವ್ಯಾಪಾರಸ್ಥರಿಗೂ ಬಂದಿಲ್ಲ, ಜಿ ಎಸ್ ಟಿ ಬ್ಯಾನ್ ಮಾಡಿಮ್ಯಾಗ ಮಧ್ಯಮ ಇದ್ದಂಥವ್ರು ಆ ವ್ಯಾಪಾರಸ್ಥರು ಹಾಳಾಗೋಗ್ಯಾರ, ಯಾರಿಗೂ ಬಂದಿಲ್ಲ. ಅದಕ್ಕೆ ಯಾರೋ ಒಬ್ರು ನನ್ನ ಸ್ನೇಹಿತರು ಹೇಳ್ತಿದ್ರು, ನರೇಂದ್ರ ಮೋದಿಜಿ अपना अच्छे दिन आप वापस ले लो, आप आने से पहले हमारा बुरे दिन जो था वो बुरे दिन हमारे को वापस दे दो ಅಂತೇಳಿ. ಅಂದ್ರೆ ನರೇಂದ್ರ ಮೋದಿ ಅವರ ಒಳ್ಳೆ ದಿನಗಳನ್ನ ನೀವು ಇಟ್ಕೊಳ್ರಿ, ಅಚ್ಚೇ ದಿನ ಅಂತ ಏನಂತಿಲ್ಲ ಅದು ವಾಪಸ್ ನೀವೇ ತಗೋರಿ. ಅದಕ್ಕಿಂತ ಮೊದಲ ಏನು ಕೆಟ್ಟ ದಿನಗಳು, ಬರೇ ದಿನ ಅಂದ್ರೆ ಕೆಟ್ಟ ದಿನಗಳು, ಆ ಕೆಟ್ಟ ದಿನ ನಮ್ಗೆ ವಾಪಸ್ ಕೊಡ್ರಪ್ಪ ಅಂತ ಹೇಳೋ ಪರಿಸ್ಥಿತಿ ಬಂದದ. ಈಗ ಮತ್ತ ಇವೆಲ್ಲ ವೈಫಲ್ಯ ಅದಾವ. ಈ ವೈಫಲ್ಯ ಮುಚ್ಚಾಕೊಳ್ಳಕ್ಕೆ ಈಗ ಸೇನೆ ಉಪಯೋಗ ಮಾಡಕತ್ತಾರ, ಮೋದಿ ಸೇನೆ ಅಂತ, ಭಾರತ ದೇಶದ ಹೆಮ್ಮೆ ಸೈನ್ಯ ಅದು. ನಾನು ಒಂದು ಮಾತನ್ನು ಕೇಳ್ತೀನಿ, ಪುಲ್ವಾಮಾ ಆಯ್ತು, ನಲವತ್ತೆರಡು ಜನ ನಮ್ಮ ಯೋಧರು ಆ ಒಂದು ಇದರಲ್ಲಿ ಹತ್ಯೆ ಆಯ್ತು. ತದನಂತರ ನಮ್ಮ ಸೈನ್ಯ ಇವತ್ತೊಂದು ದಿವಸ ಪಾಕಿಸ್ತಾನ ಗಡಿಯಲ್ಲಿ ಹೋಗಿ ನಮ್ಮ ಏರ್ ಫೋರ್ಸ್ನವರು ಬಾಲಾಕೋಟ್ನಲ್ಲಿ ಬಾಂಬಿಂಗ್ ಮಾಡಿ ಬಂದ್ರು. ಏನ್ ಏರೋಪ್ಲೇನ್ ಇವರೇ ನರೇಂದ್ರ ಮೋದಿ ಹೋಗಿ ಬಾಂಬಿಂಗ್ ಮಾಡ್ದಂಗೆ ಅಂತ ಹೇಳ್ತಾರ. ಆದ್ರೆ ಒಂದು ಮಾತು ಕೇಳ್ತೀನಿ, ಚೌಕಿದಾರ್ ಆ ಕಡೆ ಚೌಕಿದಾರ್ ವಿಜಯ್ ಮಲ್ಯ ಹೋಗುವ ಹೊತ್ತಿಗೆ ಚೌಕಿದಾರ್ ಕಣ್ಣಿಗೆ ಪಟ್ಟಿ ಕಟ್ಕೊಂಡಿದ್ರು, ನೀರವ್ ಮೋದಿ ಹೋದಾಗ ಕಣ್ಣಿಗೆ ಪಟ್ಟಿ ಕಟ್ಕೊಂಡಿದ್ರು, ಲಲಿತ್ ಮೋದಿ ಹೋದಾಗ ಕಣ್ಣಿಗೆ ಪಟ್ಟಿ ಕೊಟ್ಟಿದ್ರು, ಚೌಕ್ಸಿ ಹೋದಾಗ ಕಣ್ಣಿಗೆ ಪಟ್ಟಿ ಕಟ್ಕೊಂಡಿದ್ರು. ಚೌಕಿದಾರ್ ಅವ ಏನು ಮಾಡಕತ್ತಿದ್ದಲ್ಲ. ಆ ವಿಜಯ್ ಮಲ್ಯ ಅಂತ ಹೇಳ್ಬಿಟ್ಟ ಅರುಣ್ ಜೇಟ್ಲಿ ಹಣಕಾಸು ಸಚಿವರಿಗೆ ಪಾರ್ಲಿಮೆಂಟ್ ಭವನ್ನಾಗ ಭೇಟಾಗಿನೇ ಹೋಗಿನಂತೆ. ನಾನು ಒಂದ್ ಕೇಳ್ತೀನಿ, ಮಾಧ್ಯಮ ಸ್ನೇಹಿತರಿಲ್ಲ ಇದ್ರಿ, ಈ ಪುಲ್ವಾಮಾ ಆಯ್ತಲ್ಲ, ಕಡಿ ಮಾತು ಹೇಳ್ತೇನೆ ನಾನು. ಪುಲ್ವಾಮಾ ಆಗ್ಲಿಕ್ಕೆ ಕಾರಣ ಏನು? ನಮ್ಮ ದೇಶದಲ್ಲಿ ಎರಡು ನೂರ ಐವತ್ತು K G R D X ಬಂತು. ಎರಡು ನೂರ ಐವತ್ತು K G R D X. ಆ ಎರಡು ನೂರ ಐವತ್ತು K G R D X ನಿಂದ ಈ ಬಾಂಬ್ ಆಯ್ತು. ಆ ಎರಡು ನೂರ ಐವತ್ತು K G R D X ನಮ್ಮ ದೇಶನಾಗ ಹೆಂಗ್ ಬಂತು? ಅವಾಗ ಚೌಕಿದಾರ್ ಏನ್ ಮಾಡ್ತಾ ಇದ್ರಿ ನೀವು? ಒಂದ್ ವೇಳೆ ಎರಡು ನೂರ ಐವತ್ತು K G R D X ಬಂದಿರ್ಲಿಕ್ಕಂದ್ರೆ ನಲವತ್ತೆರಡು ಮಂದಿ ಹತ್ಯೆ ಆಗ್ತಿರ್ಲಿಲ್ಲ. ಇದು ಚೌಕಿದಾರರ ವೈಫಲ್ಯ, ಇಂಟೆಲಿಜೆನ್ಸ್ ಫೇಲ್ಯೂರ್ ಇದು.
ಅದನ್ನ ಹೇಳಂಗಿಲ್ಲ. ಅದಕ್ಕೆ ವಿನಂತಿ ಮಾಡ್ಕೋತೀನಿ, ನಮ್ದು ಜಾತ್ಯತೀತ ಸರ್ಕಾರಗಳು, ಕಾಂಗ್ರೆಸ್ ಮತ್ತು ಜಾತ್ಯತೀತ ಜನತಾದಳ, ರೈತರ ಪರವಾಗಿದ್ದಂತ ಸರ್ಕಾರ, ಬಡವರ ಪರವಾಗಿದ್ದಂತ ಸರ್ಕಾರ, ಎಲ್ಲಾ ಜಾತಿ ವರ್ಗದ ಜನರ ಪರ ಸರ್ಕಾರ. ಅದಕ್ಕೆ ಸುನೀತಾ ದೇವಾನಂದ್ ಚೌಹಾಣ್ ಅವರಿಗೆ ಮತವನ್ನು ಹಾಕುವ ಮೂಲಕ ನಮ್ಮ ಕುಮಾರಸ್ವಾಮಿ ಸಾಹೇಬರು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಲವತ್ತೆರಡು ಸಾವಿರ ಕೋಟಿ ರೂಪಾಯಿ ರೈತ ಸಾಲ ಮನ್ನಾ ಮಾಡ್ತಾ ಇದ್ದಾರೆ. ಅವರನ್ನ ಕೈಯನ್ನ ಬಲಪಡಿಸಬೇಕು, ಜಾತ್ಯತೀತ ಶಕ್ತಿಗಳನ್ನ ಕೈ ಬಲಪಡಿಸಬೇಕು, ಕೋಮುವಾದಿ ಶಕ್ತಿಗಳನ್ನ ತಿರಸ್ಕಾರ ಮಾಡಬೇಕು ಅಂತೇಳಿ ಇಪ್ಪತ್ತ್ ಮೂರನೇ ತಾರೀಕಿಗೆ ತೆನೆ ಹೊತ್ತ ಮಹಿಳೆ, ಕೈ ಗುರ್ತಿರಂಗಿಲ್ಲ ನಿಮಗೆ, ತೆನೆ ಹೊತ್ತ ಮಹಿಳೆಗೆ ನಮ್ಮ ಅಭ್ಯರ್ಥಿ ಕಾಂಗ್ರೆಸ್ ಮತ್ತು ಜಾತ್ಯದ ಸುನೀತಾ ದೇವಾನಂದ್ ಚೌಹಾಣ್ ಅವರೇನು ತೆನೆ ಹೊತ್ತಾರ, ಸುನೀತಾ ದೇವಾನಂದ್ ಚೌಹಾಣ್ ಅವ್ರ ತೆನೆ ಹೊತ್ತವ ಗುರುತಿಗೆ ಮತವನ್ನು ಹಾಕುವ ಮೂಲಕ ತಾವು ಬೆಂಬಲಿಸಬೇಕು. ಒಂದು ಲಕ್ಷ ಎರಡು ಲಕ್ಷ ಮತದಿಂದ ಆರಿಸಿ ಬಂದು ನಮ್ಮ ಜಿಗಜಿಣಗಿ ಸಾಹೇಬ್ರಿಗೆ ಸ್ವಲ್ಪ ರೆಸ್ಟ್ ಕೊಡು. ಅವ್ರ ಮನೆ ಮುಂದೆ ರೋಡ್ ನಾನೇ ಮಾಡಿಸಿನಿ, ಬೂತ್ನಾಗ ಕೆರಿನೂ ತುಂಬಿನಿ, ಗಿಡನೂ ಹಚ್ಚಿವಿ, ಗಾರ್ಡನು ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಮಕ್ಕಳು ಮೊಮ್ಮಕ್ಕಳು ಕೂಡ ಜೊತೆ ಆಟ ಆಡ್ಕೊಂತ ಆರಾಮ್ ಇರ್ರಿಪ್ಪ ಅಂತವ್ರಿಗೆ ಜಿಗಜಿಣಗಿ ಸಾಹೇಬ್ರಿಗೆ ಮನೆ ಕೊಟ್ಟು ಕಳಿಸಿಸಿ ರೆಸ್ಟ್ ತಗೊಳ್ಳಿ ಒಂದು ಸ್ವಲ್ಪ, ಆ ಕೆಲಸ ತಾವು ಮಾಡ್ರಿ ಅಂತೇಳಿ ಕಳ್ಕಳಿಂದ ತಮ್ಮಲ್ಲಿ ಪ್ರಾರ್ಥಿಸಿ ನನ್ನ ಮಾತಿಗೆ.
ಅಪಘಾತ, ಓರ್ವ ಸಾವು. ರಾಷ್ಟ್ರೀಯ ಹೆದ್ದಾರಿ ಎರಡ್ನೂರ ಹದಿನೆಂಟರಲ್ಲಿ ದೇವರಹಿಪ್ಪರಗಿ ಕಡೆ ಹೋಗುವ ಟಾಟಾ ಸುಮಾ ಹಾಗೂ ಸಿಂದಗಿ ಕಡೆ ಹೋಗುವ ದ್ವಿಚಕ್ರ ವಾಹನದ ಮಧ್ಯೆ ಅಪಘಾತ ಸಂಭವಿಸಿದ್ದು, ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಮೃತನು ಅಕ್ಕಲ್ಕೋಟ್ ಮೂಲದವನೆಂದು ತಿಳಿದು ಬಂದಿದೆ. ವ್ಯಕ್ತಿಯ ಶವ ಪತ್ತೆ. ಹುಕ್ಕೇರಿ ತಾಲೂಕಿನ ಕ್ಯಾರ್ಗೋಡ್ ಸಮೀಪದ ಬ್ರಿಡ್ಜ್ ಒಂದರ ಬಳಿ ಶವವೊಂದು ಪತ್ತೆಯಾಗಿದೆ. ಮೃತನು ಚಿಕ್ಕೋಡಿ ತಾಲೂಕಿನ ಯಡೂರ್ ಗ್ರಾಮದ ಮೂವತ್ತೆರಡು ವರ್ಷದ ಶಿವಾನಂದ್ ರಾಚಯ್ಯ ಕರಡಿ ಎಂದು ತಿಳಿದು ಬಂದಿದೆ. ಮನೆಯಲ್ಲಿ ಜಗಳವಾಡಿ ಮನೆ ಬಿಟ್ಟಿದ್ದ ಶಿವಾನಂದ್ ಶವವಾಗಿ ಪತ್ತೆಯಾಗಿ ಕೊಲೆಯೋ ಆತ್ಮಹತ್ಯೆ ಎಂದು ತಿಳಿದು ಬಂದಿಲ್ಲ.
ಯಾವಾಗಿಂದ ಮನೆ ಬಿಟ್ಟಿದ್ರಿ ಅವ್ರು?
ಮೊನ್ನೆ ಸೋಮವಾರ ದಿವಸ ಸಾಯಂಕಾಲ ಏಳುವರೆಗೆ ಬಿಟ್ಟಿದ್ದಾರೆ.
ಏಳುವರೆಗೆ ಬಿಟ್ಟಿದಾರೆ. ಏನಂತ ಹೇಳಿದ್ರಿ ಮನ್ಯಾಗ?
ಪ್ರಚಾರಕ್ಕೆ ಹೋಗ್ತಾನಂತ ಕಿಶಿಂದ ಹೋಗಿದ್ದಾರೆ.
ಪ್ರಚಾರಕ್ಕೆ. ಹಾಂ ಹಾಂ ಹಾಂ.
ಸರ್ಕಾರದ ಮನೆ ಹೋಗಿರು, ಆವಾಗ ಹೋಗ್ತಾ ಹೋಗಿದ್ದಾರೆ.
ಹಾಂ.
ತಿರುಗಿ ಅವ್ರು ಜರ ಯಾರು ಅಪೋಸಿಟ್ದಾಗ ದಂಗೆ ಮಾಡಿದ್ರು, ಏನೋ ಆಯ್ತು.
ಹಾಂ, ಎಲ್ಲಿ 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 ದಂಗೆ ಆತ್ರಿ?
ಅಲ್ಲಿ ಊರಾಗ ಇದ್ರ ಅವ್ನ ಹುಡ್ಕಾಡ್ಕತ್ತಿರು.
ಯಾರು ಹುಡುಕಾಡ್ತಾರ್ರಿ?
ಅವನು ಜರ ಅವ ಏನಿದ್ರ ಇದಾಗೈತಿ, ಅದ್ರ ಸಂಬಂಧ ಯಾರು ಹೋಗಿದ ಅಂಜಿ.
ಅಲ್ಲ. ಹಾಂ ಹಾಂ.
ಅದು ಏನಾರ ಲಪಡ ಐತ್ರಿ ಅವ್ರದ್ದು ಮಧ್ಯೆ ಹುಡುಗರ್ದು.
ಮದುವೆ ಆಗೈತೇನ್ರಿ?
ಮದುವೆ ಆಗಿಲ್ಲ.
ಈ ಈಗ ಸತ್ತವ್ರ ಹೆಸರೇನ್ರಿ?
ಶಿವಾನಂದ ರೀ.
ಶಿವಾನಂದ್ ಪೂರ ಹೆಸರು?
ಶಿವಾನಂದ ರಾಚಯ್ಯ ಕರಡಿ ರೀ.
ಇವ್ರ ಮದುವೆದ ಏನೈತೇನ್ರಿ?
ಇಲ್ಲ ರೀ.
ಹುಡು ಮದುವೆದ ಆಗಿಲ್ಲ.
ಇಲ್ಲ ಇಲ್ಲ.
ನಿಮ್ಗೆ ಒಬ್ಬ ಮಗನ್ರಿ?
ಇಬ್ಬರು ರೀ.
ಇಬ್ಬರು. ಇನ್ನೊಬ್ರ ಹೆಸ್ರೇನ್ರಿ?
ಅಣ್ಣ ಅಣ್ಣಯ್ಯ.
ಹೊಲದೇನು ಭಾಳ ಐತ್ರಿ ಹೊಲ?
ಹೊಲ ಒಂದು ಎರಡು ಎಕರೆ ಐತ್ರಿ.
ಹೊಲ ಯಾವ್ರಾಗ ಐತ್ರಿ?
ಯಡೂರಾಗ.
ಯಡೂರಾಗ. ನಿಮ್ಮ
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜಿ ಟಿವಿ ನ್ಯೂಸ್. ಜಿ ಅಂದ್ರೆ ಇದು ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.